ಕಾವೇರಿ ಕನ್ನಡ ಮೀಡಿಯಂ ಮುಂದಿನ ಭಾಗದಲ್ಲಿ ಬುಧವಾರದ ಸಂಚಿಕೆಯಲ್ಲಿ ಊಟ ಮುಗೀತಲ್ಲಮ್ಮ, ಈಗ ಶಕ್ತಿ ಬರೋ ಟೈಮ್, ಈಗ ಟ್ಯಾಬ್ಲೆಟ್ಸನ್ನು ತೆಗೆದುಕೋಬೇಕು ಅಂತ ಅಗಸ್ತ್ಯ ಅವರು ಮಿಂಚುಗೆ ಕೊಡ್ತಾರೆ. ಹೌದು ಅಪ್ಪ, ನನಗೆ ಕೊಡು ಅಂತ ಮಿಂಚು ಟ್ಯಾಬ್ಲೆಟನ್ನು ತೆಗೆದುಕೊಳ್ತಾಳೆ. ಶಕ್ತಿ ಬರೋ ಟೈಮ್ ಅಂತ ಹೇಳಿ ಟ್ಯಾಬ್ಲೆಟನ್ನು ತೆಗೆದುಕೊಂಡು ಅಗಸ್ತ್ಯ ಅವರು ಅಲ್ಲೇ ನೀರಿಂದು ಚಂಬಿರುತ್ತೆ, ನೀರನ್ನು ಕುಡಿಸ್ತಾರೆ ಮಗಳಿಗೆ. ಕುಡಿಸಿದ ನಂತರ ಇದು ಮುಂದಿನ ಭಾಗದಲ್ಲಿ ಶಕ್ತಿ ಬರೋ ಟೈಮ್ ಅಂತ ಹೇಳಿ ಮುಂದಿನ ಭಾಗದಲ್ಲಿ ಇರುವಂಥದ್ದು. ಆಸೆ ಮುಂದಿನ ಭಾಗದಲ್ಲಿ ಬುಧವಾರದ ಸಂಚಿಕೆಯಲ್ಲಿ ಇವತ್ತು ಯಾರು ಊಟ ಮಾಡಿಸಿದ್ರು ಗೊತ್ತಾ? ಪೌಡ್ರಮ್ಮ. ಅಯ್ಯೋ ಮ ತಾಯಿ ಮಗನಿಗೆ ಉಣಿಸ್ತಾರಲ್ಲ ಆ ರೀತಿ ಉಣಿಸ್ತಾ ಇದ್ರು ಅಂತ ಸೂರ್ಯ ಅವರು ಮೀನಾಗೆ ಹೇಳ್ತಾರೆ. ಮೀನಾ ಅವರು ರೋಹಿಣಿ ತಾಯಿಗೆ ಬಂದು, ನಿಮ್ಮ ಮಗಳು ಬುಧ ದುಬೈಯಲ್ಲಿ ಇದ್ದಾರೆ ಅಂತ ಹೇಳಿದ್ರಲ್ಲ, ಅವ್ರನ್ನ ಕರೆಸಿ, ಇಲ್ಲ ಅವ್ರ ನಂಬರ್ ಆದರೂ ಕೊಡಿ, ನಾನು ಮಾತಾಡ್ತೀನಿ ಅಂತ ಮೀನಾ ಅವರು ಹೇಳ್ತಾರೆ. ಪೌಡ್ರಮ್ಮ ಏನೋ ಡೌಟು, ಏನೋ ನಡೀತಾ ಇದೆ ಅಂತ ಸೂರ್ಯ ಅವರು ರೋಹಿಣಿಗೆ ಹೇಳ್ತಾರೆ. ಇದು ಮುಂದಿನ ಭಾಗದಲ್ಲಿ. ನೀನಾದೆನಾ ಬುಧವಾರ ಮುಂದಿನ ಭಾಗದಲ್ಲಿ ವಿಕ್ರಮ್ ಅವರು ಲವ್ ಲೆಟರ್, ಪ್ರೇಮ ಪತ್ರವನ್ನು ಬರಿತಾ ಇರ್ತಾರೆ. ಬೇತಾಳ ಪ್ರೀತಿಗೆ ಸೋಲದ ಹೃದಯನೇ ಇಲ್ಲ ಅಂತಾರೆ, ಆದರೆ ಅದು ನಿಜ ಅನಿಸಿದ್ದು ನಾನು ನಿನ್ನನ್ನು ನೋಡಿದ ಮೇಲೆ ಬೇತಾಳ ಅಂತ ವಿಕ್ರಮ್ ಅವರು ಪ್ರೇಮ ಪತ್ರವನ್ನು ಬರೀತಾ ಹೇಳ್ತಾ ಇರ್ತಾರೆ. ಹಾಗೆ ಆ ಪತ್ರಕ್ಕೊಂದು ಮುತ್ತು ಕೊಡ್ತಾರೆ. ವೇದ ಅವರು ನಗಾಡ್ತಾ ಇರ್ತಾರೆ ಅವರ ಮನೆಯಲ್ಲಿ. ಇದು ಮುಂದಿನ ಭಾಗ ನಾಳೆಯ ಸಂಚಿಕೆ.